Hi, welcome back. ಇಲ್ಲಿ ಒಂದು weekendvlog ಹಾಗೆ ಜೊತೆಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅದು ನಮ್ಮಲ್ಲಿ ಆ ಪದ್ಧತಿ ಇಲ್ಲ, ಇದು ಕಲಶಕ್ಕೆ ಸಾರಿ ಉಡ್ಸೋದು ಹೇಗೆ ಅಂತ ನಿಮಗೆ ಇಲ್ಲಿ ತೋರಿಸಿದ್ದೀನಿ. ಹಾಗೆ ವೀಕೆಂಡಲ್ಲಿ ನಾನು ಇದು ಮುಳ್ಳು ಸೌತೆಕಾಯಿ ರೊಟ್ಟಿ ಮಾಡಿದ್ದೆ. ಸೊ ಅದಕ್ಕೆ ತುರ್ಕೊಂಡು ಆಮೇಲೆ ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೆ. ಇದು ಬೀಟ್ರೂಟ್ ಮತ್ತು ಮೊಳಕೆ ಕಾಳು ಹಾಕಿ ಕುರ್ಮ ಮಾಡೋಣ ಅಂತಿದ್ದೆ. ಸೊ ಹಾಗೆ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು. ಸೊ ಬೆಳಗ್ಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಅದೆಲ್ಲ ಕಟ್ ಮಾಡಿಕೊಂಡು, ಸೊ ಬೆಳಗ್ಗೆ ಬೇಗ ಮಾಡಿದರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಡುಗೆ ವೀಕೆಂಡಲ್ಲಾದರೂ ಸ್ವಲ್ಪ ಬೇಗ ಮಾಡ್ಕೋತೆ. ಸೊ ಕೂರ್ಮಕ್ಕೆ ರುಬ್ಕೊಂಡು, ಕೂರ್ಮ ಅಂದರೆ ಸ್ವಲ್ಪ ರೈಸಿಗೆ ಆಗೋ ಥರ ಮಾಡಿದ್ದೆ. ಸೊ ಅದಾದಮೇಲೆ ನನಗೆ ಏನು ಅಂದರೆ ಅದೇ ರುಬ್ಕೊಳ್ಳೋದು ಅದು ಇದೆಲ್ಲ ಇತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬ ಹೇಗೂ ಹತ್ತಿರ ಬಂತಲ್ಲ ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿದ್ದೆ ಅಂತ ಹೇಳಿದರೆ, ಅದಕ್ಕೆ ನಮ್ಮಲ್ಲಿ ಆ್ಯಕ್ಚುಲಿ ಕಲಶ ಇಡೋ ಪದ್ಧತಿ ಇಲ್ಲ, ಲಕ್ಷ್ಮಿ ಕೂರಿಸೋದು ಆ ಥರ, because ನಮ್ಮ ಕಡೆ ಆ ಥರ ಇಲ್ಲ. ಸೊ ಆದರೆ ನಾನು ಎಂಡಲ್ಲಿ ನಿಮಗೆ ತೋರಿಸಿದ್ದೀನಿ, ಯಾರಾದರೂ ಹೀಗೆ ಮಾಡೋದಾದರೆ, ಅಂದರೆ ಮಾಡಬಾರ್ದು ಅಂತ ಏನಿಲ್ಲ. ಸೊ ಹಾಗೆ ಬೆಳಗ್ಗೆ ಟೀ ಅದು ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ನಂದು ಏನು ಅಂತ ಹೇಳಿದರೆ ಇದು ರೆಡಿಯಾಗಿತ್ತು ಕೂರ್ಮಕ್ಕೆ. ಸೊ ಅದನ್ನು ರುಬ್ಬಿರೋ ಇದನ್ನು ಹಾಕಿದ್ದೆ, ರೈಸ್ಗೂ ಆಗತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ರೊಟ್ಟಿಗೂ ಬೇಕಾದರೆ ನೆಂಚ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದ್ದೆ. ಸೊ ಮುಳ್ಸೌತೆಕಾಯಿ ರೊಟ್ಟಿ ಹೇಗೆ ಮಾಡಿದೆ, ತುರಿದ ಮುಳ್ಸೌತೆಕಾಯಿ ಹಾಗೆ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ನೋಡ್ಕೊಂಡು, ಹದ ನೋಡ್ಕೊಂಡು ಹಾಕ್ಕೊಳ್ಳೋದು, ಅದು ಹಾಗೆ ಉಪ್ಪು ಹಾಕ್ಕೋಬೇಕು. ಹಾಗೆ ಬೇರೆ ಏನಾದರೂ ಮಸಾಲೆ ಬೇಕಿದ್ರೆ ನೀವು ಸೇರಿಸ್ಕೋಬೋದು. ಸೊ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ ಎಂಡ್ವರೆಗೂ ನೋಡಿ, ನಾನು ಎಂಡಲ್ಲಿ ತೋರಿಸಿದ್ದೀನಿ. ಸೊ ಹಾಗೆ ಯಾವ ಥರ ಕಳಶಕ್ಕೆ ಸೀರೆ ಪ್ರಿಪೇರ್ ಮಾಡೋದು ಅಂತ ನಾನು ಆ್ಯಕ್ಚುಲಿ ದುಪ್ಪಟ್ಟು ಪಟ್ಟೆಯಲ್ಲಿ ತೋರಿಸಿದ್ದೀನಿ. ಪಟ್ಟೆ ಒಂದಿತ್ತು ನನ್ನ ಹತ್ರ, ಯಾವ ಥರ ಮಾಡೋದು ಅಂತೇಳಿ. ಹಾಗೆ ಇವಾಗ ರೊಟ್ಟಿ ಹಿಟ್ಟು ರೆಡಿ ಆದಮೇಲೆ ಡೈರೆಕ್ಟ್ ಹೆಂಚಲ್ಲಿ ಇದು ಮಾಡ್ಕೋಬೋದು. ಎರಡು ಹೆಂಚಿದ್ರೆ ಎರಡು ಯೂಸ್ ಮಾಡ್ಕೋಬೋದು. ಒಂದನ್ನು ಇದು ಮಾಡಿಕೊಂಡು ಡೈರೆಕ್ಟ್ ಹೆಂಚಲ್ಲೂ ಮಾಡ್ಕೋಬೋದು, ಇಲ್ಲ ನಾವು ಇದರಲ್ಲಿ ಬಟರ್ ಪೇಪರ್ ಅಥವಾ ಬಾಳೆ ಎಲೆಯಲ್ಲಿ ಮಾಡ್ಕೊಂಡು ಮಾಡ್ತೀವಿ ಅಂದರೆ ಹಾಗೂ ಮಾಡ್ಬೋದು. ತುಂಬ ಟೇಸ್ಟಿ ಆಗುತ್ತೆ. ಒಂದೆರಡು ತಿಂದಾಗ ಇದು ಎಷ್ಟು ತಿನ್ಬೋದು ಅಂದರೆ ಟೇಸ್ಟಿ ಆಗುತ್ತೆ. ಒಂದೆರಡು ತಿಂದಾಗನೇ ಹೊಟ್ಟೆ ಫುಲ್ಲಾಗತ್ತೆ ಮಾತ್ರ, ರೊಟ್ಟಿ ಆಗಿರೋದ್ರಿಂದ. ಎಣ್ಣೆನೋ ತುಪ್ಪನೋ ಸರ್ವ್ ಮಾಡಿಕೊಂಡು ತಿನ್ಬೋದು, ಅಥವಾ ಬೆಣ್ಣೆ ಜೊತೆ ಸರ್ವ್ ಮಾಡ್ಕೊಂಡು ತಿನ್ಬೋದು. ಬಟ್ ನಾನು ಅಡುಗೆ ಹೆಂಗೂ ರೈಸ್ಗೆ ಮಧ್ಯಾಹ್ನಕ್ಕೆ ಕೂರ್ಮ ಮಾಡಿದ್ನಲ್ಲ, ಸೊ ಅದನ್ನೇ ಹಾಗೆ ಹಸ್ಬೆಂಡಿಗೆ ಕೊಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೆ. ಹಸ್ಬೆಂಡಿಗೆ ಕೊಟ್ಟಾಗಿತ್ತು. ಅದಾದಮೇಲೆ ನನಗೆ ಮೊಸರು ಕಡ್ದುಬಿಟ್ಟು ಬೆಣ್ಣೆ ತೆಗೆದು ನಾನು ಆ್ಯಕ್ಚುಲಿ ಇದರಲ್ಲಿ ಇಡ್ತೀನಿ ಈ ಥರ. ಸೊ ಈ ಥರ ನೀರು ಚೇಂಜ್ ಮಾಡ್ತೀನಿ ಡೈಲಿ. ಹಾಗೆ ಸೊ ಹಾಗೆ ಒಂದು ರೆಸಿಪಿನ ಶೂಟ್ ಮಾಡ್ತಾಯಿದ್ದೆ ನಾನು. ಯಾವುದು ಅಂತ ಹೇಳಿದರೆ ಹಿಟ್ಟು ಕಲಸೋದು, ಅದೇ ರೊಟ್ಟಿದು ಹಿಟ್ಟು. ಹಾಗೆ ಅದ್ರ ಜೊತೆಗೆ ಹಾಲು ಕಾಯ್ಸೋಕ್ಕಿಟ್ಟಿದ್ದೆ, ಸೊ ಅದನ್ನು ಮೇಲೆ ಬರ್ತಾಯಿತ್ತು. ಸೊ ರೆಸಿಪಿ ಕೂಡ ಶೂಟ್ ಮಾಡ್ತಾಯಿದ್ದೆ ನಾನು. ಅಂದರೆ ರೆಸಿಪಿ ಎಲ್ಲ ಹಾಕ್ತೀನಲ್ಲ, ಸೊ ಆವಾಗ ಪರ್ಸ್ನಲ್ ಅದಕ್ಕೋಸ್ಕರ ನಾನು ರೆಸಿಪಿ ಶೂಟ್ ಮಾಡ್ತಾಯಿರ್ತೀನಿ. ಸೊ ರೊಟ್ಟಿ ಎಲ್ಲ ತಟ್ಟೋದು ಈ ಥರ ಶೂಟ್ ಮಾಡ್ತೀನಿ ಆ್ಯಕ್ಚುಲಿ, ರೆಸಿಪಿ ಶೂಟಿಂಗ್ ಎಲ್ಲ ಇದ್ದರೆ.
ಸೊ ಇದು ಈ ಥರ ರೊಟ್ಟಿ ಎಲ್ಲ ತಟ್ಕೊಂಡು ಆಮೇಲೆ ಇದು ನನ್ನ ಮಧ್ಯಾಹ್ನದ ಲಂಚ್. ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಅದಾದಮೇಲೆ ಮೂವಿ ನೋಡ್ತಾಯಿದ್ವಿ. ಇಬ್ಬರು ವೀಕೆಂಡ್ ಆಗಿರೋದ್ರಿಂದ ಕುತ್ಕೊಂಡು ಸುಮ್ಮನೆ ಮೂವಿ ನೋಡ್ತಾಯಿದ್ವಿ. ಹಾಗೆ ವೀಕೆಂಡ್ ಮಾತ್ರ ನಾನು ಈ ಥರ ಸ್ವಲ್ಪ ಹೇರ್ ಕೇರು, ಅದಾದಮೇಲೆ ಸ್ಕಿನ್ ಕೇರೆಲ್ಲ ಮಾಡ್ಕೊತೀನಿ. ಹಾಗೆ ನಂದು ಇದರದ್ದು ಬೆರಿ ಇದ್ದು ಒಂದು ಫೇಸ್ ಪ್ಯಾಕ್ ಇತ್ತು, ಫೇಸ್ ಮಾಸ್ಕ್, ಅದನ್ನು ಹಾಕ್ಕೊಳ್ತಾ ಇದ್ದೆ. ಸೊ ತುಂಬ ಇದು ಏನು ಪಿಂಪಲ್ಸ್ ಇತ್ತು ಸ್ವಲ್ಪ, ಹಾಗೆ ಸ್ಕಿನ್ ಕೇರ್ ಪಿಂಪಲ್ಸ್ ಇದ್ದರೂ ಇಲ್ಲದಿದ್ದರೂ ಸ್ಕಿನ್ ಕೇರ್ ಮಾಡ್ಕೋತೀನಿ. ಸೊ ಇವಾಗ ನೋಡಿ ಈ ಥರ ಪಟ್ಟೆನ ಮಡ್ಚ್ಕೋಬೇಕು. ವೇಲಲ್ಲಿ ಮಾಡ್ತಾರೆ, ಹಾಗೆ ಸಾರಿಲಿ ಮಾಡ್ತಾರೆ, ಹಾಗೆ ಪಟ್ಟೆ ಇದ್ದರೆ ಈ ಥರ ಪಟ್ಟೆ ವೇಲಲ್ಲಿ ಮಾಡ್ತಾರೆ. ಸೊ ಈ ಥರ ಮಡ್ಚ್ಕೋಬೇಕು, ಈ ಥರ ಸೆರಗು ಥರ ಮಾಡ್ಕೋಬೇಕು. ಇದನ್ನು ಈ ಚೆನ್ನಾಗಿ ಮಡ್ಚ್ಕೊಂಡು ಆಮೇಲೆ ನಾನು ನಿಮಗೆ ಮಡ್ಚೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ಥರ ಮಡ್ಚ್ಕೋಬೇಕು. ಸ್ವಲ್ಪ ಐರನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಐರನ್ ಮಾಡಿಕೊಂಡೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ರೆ ಚೆನ್ನಾಗಿರುತ್ತೆ. ಸೊ ಈ ಥರ ಮಡ್ಚ್ಕೋಬೇಕು. ಇಬ್ಬರಿದ್ರೆ ಹಿಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಈ ಥರ ಮಡ್ಚ್ಕೊಂಡು ಮಾಡ್ತಾ ಹೋಗೋದು. ಸೊ ಬೇರೆ ಬೇರೆ ಥರ ಮಾಡ್ತಾರೆ, ಬೇರೆ ಬೇರೆ ಥರ ಉಡಿಸ್ತಾರೆ. ಎರಡು ಸೈಡು ಸೆರಗು ಈ ಥರ ಬರೋ ಥರ ಉಡಿಸ್ತಾರೆ. ಹಾಗೆ ಒಂದು ಬರೀ ಕೆಳಗಡೆ ಈ ಥರ ನೆರಿಗೆ ಮಾತ್ರ ಮಾಡಿ ಉಡಿಸ್ತಾರೆ. ತುಂಬ ಥರ ಉಡಿಸ್ತಾರೆ. ನನಗೆ ಗೊತ್ತಿರೋ ಥರ ನಾನು ನಿಮಗೆ ತೋರಿಸಿದ್ದೀನಿ. ಆ ಥರ ಮಾಡಿ ಕಳಶಕ್ಕೆ ಈ ಥರ ರೌಂಡ್ ತರಬೇಕು, ಅದನ್ನು ಮಡಚಿಬಿಟ್ಟು. ಸೊ ಆಮೇಲೆ ಒಂದು ಟೈಟಾಗಿ ಟೈ ಮಾಡಬೇಕು ಅದನ್ನು. ಯಾವುದ್ರಲ್ಲಾದರೂ ಟೈ ಮಾಡ್ಕೋಬೋದು. ಕಳಶದ ಚೆಂಬಿಗೆ ಈ ಥರ ಟೈ ಮಾಡಿಕೊಂಡು ಆಮೇಲೆ ನೋಡಿ ನಾವು ಮಾಡ್ಕೊಂಡಿರೋದನ್ನು ಮಡ್ಚ್ಕೊಂಡು ಈ ಥರ ಪಿನ್ನೆಲ್ಲ ಬಿಚ್ಚಿಬಿಟ್ಟು ಈ ಥರ ಮಾಡ್ಕೊಳ್ಳೋದು. I think ನಾನು ಈಸಿಯಾಗಿ ತೋರಿಸಿದ್ದೀನಿ, ಈಸಿಯಾಗಿ ಮಾಡ್ಕೊಳ್ಳೋ ಥರ ತೋರಿಸಿದ್ದೀನಿ. ಸೊ ಇದಾದಮೇಲೆ ಸೆರಗು ಮಾಡ್ಕೋಬೇಕು. ಕೆಲವೊಬ್ಬರು ಎರಡು ಇದರಲ್ಲಿ ಮಾಡ್ತಾರೆ, ನಾನು ಪಟ್ಟೆಲಿ ಮಾಡೋದ್ರಿಂದ ವೇಲಲ್ಲಿ ಮಾಡೋದ್ರಿಂದ ಹೀಗೆ ತೋರಿಸಿದ್ದೀನಿ. ಸೊ ಹಾಗೆ ಸೆರಗನ್ನು ಈ ಥರ ನೀಟಾಗಿ ಸ್ವಲ್ಪ ಐರನ್ ಎಲ್ಲ ಮಾಡಿಕೊಂಡ್ರೆ, ಇದು ಸ್ವಲ್ಪ ಸಿಲ್ಕ್ ಸಿಲ್ಕ್ ಇದೆ, ಹಾಗಾಗಿ ನೀಟಾಗಿ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದು ಇದನ್ನು. ಈ ಥರ ಮಾಡಿಕೊಂಡು ಈ ಥರ ಸೆರಗು ಮಾಡ್ಕೋಬೋದು. ಅಥವಾ ಇದು ಇಲ್ಲದೇ ಬರೀ ಕೆಳಗಡೆ ನೆರಿಗೆ ಮಾಡ್ತಾರಲ್ಲ ಆ ಥರನೂ ಮಾಡ್ಕೋಬೋದು. ಈ ಥರ ಬರುತ್ತೆ, ಮೇಲ್ಗಡೆ ಲಕ್ಷ್ಮಿ ಫೋಟೋ ಕೂರಿಸೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. See you in the next video. Take care. Bye bye.